ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ, ಸಂಸ್ಕೃತಿಯ ಪ್ರಕಾರ ಆಷಾಢ ಮಾಸಕ್ಕೆ ನಾವು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಆಷಾಢ ಮಾಸದಲ್ಲಿ ದುರ್ಗಾದೇವಿ, ಪಾರ್ವತಿ ಹಾಗೆ ಲಕ್ಷ್ಮೀ ಮಾತೆಯನ್ನು ಕೂಡ ಆರಾಧಿಸ್ತೀವಿ. ಮಂಗಳವಾರ ದಿವಸ ರಾಹುಕಾಲದಲ್ಲಿ ಪಾರ್ವತಿಗಾಗಿರ್ಬೋದು ಅಥವಾ ದುರ್ಗಾದೇವಿಗಾಗಿರ್ಬೋದು, ಕಾಳಿಕಾದೇವಿಗಾಗಿರ್ಬೋದು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ನಮಗೆ ಇರುವಂತಹ ಸಕಲ ತೊಂದರೆಗಳು ಕೂಡ ಪರಿಹಾರ ಆಗುತ್ತೆ ಅನ್ನುವಂತಹ ವಾಡಿಕೆ ಇದೆ. ಹಾಗೆ ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಕೂಡ ದೂರ ಆಗುತ್ತೆ. ಹಾಗಿದ್ರೆ ಈ ಆಷಾಢ ಮಾಸ ಯಾವ ರೀತಿ ಹುಟ್ಕೊಳ್ತು? ಈ ಆಷಾಢ ಮಾಸದಲ್ಲಿ ಪಾರ್ವತಿಯ ರೂಪವಾಗಿರುವಂತಹ ಬೇವಿನ ಮರಕ್ಕೆ ನಾವು ಎಷ್ಟು ಪೂಜನೀಯ ಮಹತ್ವವನ್ನು ಕೊಡ್ತೀವಿ. ಹಾಗೆ ಆಷಾಢ ದೇವಿಯೇ ಶಿವನ ಶಾಪಕ್ಕೆ ತುತ್ತಾಗಿ ಭೂಮಿಯ ಮೇಲೆ ಬೇವಿನ ಮರವಾಗಿ ಜನಿಸಿದಳು ಅನ್ನುವಂತಹ ಒಂದು ಸ ಒಂದು ಏನು ಆ ಒಂದು ಪೂರ್ ಪೂಜನೀಯ ಭಾವನೆಯಿಂದ ನಮಗೆ ಆಷಾಢದ ಮಾಸದ ಒಂದು ಮಹತ್ವವನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ಆಷಾಢ ದೇವಿಯು ಅಂದರೆ ಪೂಜೆಗೆ ಅರ್ಹಳಾದ ಆಷಾಢ ದೇವಿಯು ಆಷಾಢ ಇಂದ್ರಲೋಕದ ದೇವತೆ ಆಗಿರ್ತಾಳೆ. ಒಮ್ಮೆ ಆಷಾಢ ಶಿವನನ್ನು ನೋಡುವ ಬಯಕೆಯಿಂದ ನಾಗೆ ನಾಗಕನ್ಯೆಯ ರೂಪವನ್ನು ತಾಳಿ ಕೈಲಾಸವನ್ನೇನೋ ಪ್ರವೇಶಿಸ್ತಾಳೆ. ಆಗ ಶಿವ ಧ್ಯಾನಸ್ಥನಾಗಿರ್ತಾರೆ. ಶಿವನನ್ನು ಕಂಡೊಡನೆ ಆಕೆ ಪಾರ್ವತಿಯ ರೂಪವನ್ನು ಧರಿಸಿ ಶಿವನ ಪಕ್ಕ ಹಾಸಿನಳಾಗ್ತಾಳೆ. ಎಲ್ಲವನ್ನ ಬಲ್ಲ ಆ ಬ್ರಹ್ಮಾಂಡ ನಾಯಕ ಮಹಾದೇವ ಆಕೆಯ ಕುತಂತ್ರವನ್ನು ತಿಳಿದು ಕೋಪಿನ ಕೋಪಿಷ್ಠನಾಗ್ತಾನೆ. ಕೋಪಾಗ್ನಿಯಿಂದ ಶಿವ ತ್ರಿಶೂಲದಿಂದ ಆಕೆಯನ್ನು ದೂರ ಸರಿ ಎಂದು ತಿವಿಯುತ್ತಾನೆ. ತ್ರಿಶೂಲದಿಂದ ಹೊರಟ ಜ್ವಾಲಾಗ್ನಿಯು ಆಷಾಢಳನ್ನು ಪರಿಶುದ್ಧಳನ್ನಾಗಿಸುತ್ತದೆ. ನೋಡಿದ್ರಲ್ವಾ, ಆ ಶಿವ ಮುನಿದ್ರೆ ಯಾವ ರೀತಿ ಕೋಪಿಷ್ಟ ಅನ್ನೋದಕ್ಕೆ ಈ ಆಷಾಢ ದೇವಿನೇ ಸಾಕ್ಷಿ. ಶಿವನ ತ್ರಿಶೂಲದಿಂದ ಆಕೆಯನ್ನು ದೂರ ಸವಿ ಅಂತ ಹೇಳಿ ತಿವಿದಾಗ ತ್ರಿಶೂಲದಿಂದ ಹೊರಟ ಜ ಜ್ವಾಲಾಗ್ನಿಯು ಆಷಾಢಳನ್ನು ಪರಿಶುದ್ಧಳನ್ನಾಗಿಸುತ್ತದೆ. ಆದರೂ ಶಿವನ ಕೋಪ ಕಡಿಮೆ ಆಗೋದಿಲ್ಲ. ಆಗ ಆಷಾಢ ಶಿವನಿಗೆ ತಲೆಬಾಗಿ, ನಾನು ನಿಮ್ಮನ್ನು ಮೆಚ್ಚಿದ್ದರಿಂದ ಹೀಗೆ ಮಾಡಬೇಕಾಯಿತು, ನನ್ನ ತಪ್ಪನ್ನು ಕ್ಷಮಿಸಿ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಳ್ತಾಳೆ ಶಿವನಲ್ಲಿ. ಆದರೂ ಕೂಡ ಶಿವ ಆಕೆಯ ತಪ್ಪನ್ನು ಕ್ಷಮಿಸೋದಿಲ್ಲ. ಬದಲಿಗೆ ಭೂಲೋಕದಲ್ಲಿ ಕಹಿ ರುಚಿಯ ಬೇವಿನ ಮರವಾಗಿ ಜನಿಸು ಅಂತ ಹೇಳಿ ಶಾಪವನ್ನು ಕೊಡ್ತಾನೆ. ಆಗ ಆಷಾಢ ಶಾಪ ವಿಮೋಚನೆಗಾಗಿ ಬೇಡ್ಕೊಳ್ತಾಳೆ. ಶಿವ ಭೂಲೋಕದಲ್ಲಿ ಬೇವಿನ ಮರವಾಗಿ ಏನೋ ಜನಿಸು, ಆದರೆ ಪೂಜಕ್ಕೆ ಅರ್ಹಳಾಗು ಅಂತ ಹೇಳಿ ಆಶೀರ್ವಾದ ಕೊಡ್ತಾನೆ. ಇದೇ ಕಾರಣಕ್ಕಾಗಿ ಆಷಾಢ ಮಾಸದಲ್ಲಿ ಪಾರ್ವತಿಯ ಸ್ವರೂಪಳಾದ ಬೇವಿನ ಮರವನ್ನು ಪೂಜಿಸುವ ವಾಡಿಕೆ ನಮ್ಮ ಸಂಸ್ಕೃತಿಯಲ್ಲಿ ಇದೆ ಸ್ನೇಹಿತರೆ. ನೋಡಿದ್ರಲ್ವಾ, ಆಷಾಢ ದೇವಿ ಪಾರ್ವತಿಯ ದೇವಿಯ ಸ್ವರೂಪದಲ್ಲಿ ನಮಗೆ ಭೂಮಿಯ ಮೇಲೆ ಬೇವಿನ ಮರವಾಗಿ ಜನಿಸಿ ಈ ಆಷಾಢ ಮಾಸದಲ್ಲಿ ಯಾರೆಲ್ಲ ಬೇವಿನ ಮರವನ್ನು ಪಾರ್ವತಿಯ ಸ್ವರೂಪವಾಗಿ ಪೂಜಿಸ್ತಾರೋ, ಅಂದರೆ ಒಂದು ಕಡೆ ಪಾರ್ವತಿ ದೇವಿಗೆ ಪೂಜೆ ಸಲ್ಲುತ್ತೆ, ಇನ್ನೊಂದು ಕಡೆ ಆಷಾಢ ದೇವಿಗೆ ಪೂಜೆ ಸಲ್ಲುತ್ತೆ. ಆದ್ದರಿಂದ ಬೇವಿನ ಮರವನ್ನು ಯಾರು ಆಷಾಢ ಮಾಸದಲ್ಲಿ ಪೂಜಿಸ್ತಾರೋ ಅಂತಹವರಿಗೆ ಯಾವುದೇ ಕಷ್ಟಗಳು ಬರಬಾರ್ದು, ಇರುವಂತಹ ತೊಂದರೆಗಳು ಪರಿಹಾರ ಆಗಬೇಕು ಅಂತ ಹೇಳಿ ಶಿವ ತಾಯಿ ಆಷಾಢ ಮಾತೆಗೆ ವರವನ್ನು ಕೊಟ್ಟು ಬೇವಿನ ಮರಕ್ಕೆ ಪೂಜ್ಯನೀಯ ಸ್ಥಾನವನ್ನು ದೊರಕಿಸಿಕೊಡ್ತಾರೆ. ಆದ್ದರಿಂದಲೇ ನಾವು ಆಷಾಢ ಮಾಸದಲ್ಲಿ ತಾಯಿ ಪಾರ್ವತಿ ಸ್ವರೂಪಳಾಗಿ ಆಷಾಢ ಮಾತೆಯ ಸ್ವರೂಪವಾಗಿರುವಂತಹ ಬೇವಿನ ಮರವನ್ನು ನಾವು ಆಷಾಢ ಮಾಸದಲ್ಲಿ ಪೂಜಿಸ್ತೀವಿ. ಯಾರು ಪೂಜೆ ಮಾಡ್ತಾರೋ ಅಂತಹವರಿಗೆ ಸಕಲ ಸೌಭಾಗ್ಯಗಳು ಕೂಡ ದೊರೆಯುತ್ತೆ ಅಂತ ಹೇಳಿ ಶಿವ ತಾಯಿ ಆಷಾಢ ಮಾತೆಗೆ ಒಂದು ಪೂಜನೀಯ ಅರ್ಹವಾದಂತಹ ಆಷಾಢ ಮಾಸಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡುವಂತಹ ಒಂದು ಆಷಾಢ ಮಾಸವಾಗಿದೆ ಸ್ನೇಹಿತರೆ. ನೋಡಿದ್ರಲ್ವಾ, ಬೇವಿನ ಮರಕ್ಕೆ ಯಾಕೆ ಪೂಜೆ ಮಾಡಬೇಕು, ಆಷಾಢ ದೇವಿ ಬೇವಿನ ಮರವಾಗಿ ಯಾಕೆ ಜನಿಸಿದ್ಲು ಅಂತ ಹೇಳಿ ತಿಳ್ಕೊಂಡ್ರಲ್ವಾ. ಈ ಆಷಾಢ ಮಾಸ ಶನಿವಾರದಿಂದಲೇ ಶುರುವಾಗಿದೆ, ಆರನೇ ತಾರೀಕಿಂದಲೇ. ಆದಷ್ಟು ಮಂಗಳವಾರ, ಶುಕ್ರವಾರ, ಸಾಧ್ಯವಾದಷ್ಟು ಬೇವಿನ ಮರಕ್ಕೆ ಒಂದಿಷ್ಟು ದಿನ, ಮೂರು ದಿವಸ, ಐದು ದಿವಸ ಅಂತ ಹೇಳಿ ಹೋಗಿ ಮುತ್ತೈದೆಯ ಸ್ಥಾನವನ್ನು ನೀಡಿ ಆಷಾಢ ಮಾತೆಗೆ, ಬೇವಿನ ಮರಕ್ಕೆ, ಪಾರ್ವತಿ ದೇವಿಗೆ ಪೂಜೆ ಮಾಡಿ ನಿಮ್ಮ ಸಕಲ ದಾರಿದ್ರ್ಯಗಳನ್ನು ಕೂಡ ಹೋಗಲಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ.